ಪ್ರೀತಿಯ ಸ್ನೇಹಿತರೆ, ಇದೊಂದು ವಿಡಿಯೋವನ್ನು ಸೂಕ್ಷ್ಮವಾಗಿ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಯಾವತ್ತಾದರೂ ಯಾರಿಗಾದರೂ ಪ್ರಾಣಿಗೆ ಅಥವಾ ಮನುಷ್ಯರಿಗೆ ಸಹಾಯ ಮಾಡುವುದಾದರೆ ನೋಡಿಕೊಂಡು ಮಾಡಬೇಕು. ಆ ಸಹಾಯಕ್ಕೆ, ಆ ಅನುಕಂಪಕ್ಕೆ, ಆ ಕರುಣೆಗೆ ಅವನು ಅರ್ಹನೇ ಅನ್ನುವುದನ್ನು ನೋಡಿಕೊಂಡು ಮಾಡಬೇಕು. ಇಲ್ಲೇನಾಯಿತು? ದನವನ್ನು ಕಚ್ಚುತ್ತಿದ್ದಂತಹ ನಾಯಿಗೆ ಒಬ್ಬಾತ ಬಂದು ಹೊಡೆಯುತ್ತಾನೆ, ಆ ದನವನ್ನು ರಕ್ಷಣೆ ಮಾಡ್ತಾನೆ. ಈ ಹೊಡೆದು ನೆರಕುಳಿದಂತಹ ನಾಯಿಯ ಬಗ್ಗೆ ಪ್ರಶ್ನೆ ಮಾಡಲು ಒಬ್ಬಾತ ಮುಂದೆ ಬರ್ತಾನೆ, ಯಾಕೆ ನಾಯಿಗೆ ಹೊಡಿತೀಯ ಅಂತ. ಅಲ್ಲಿ ತರ್ಕ ಆಗುತ್ತೆ, ಜಗಳ ತಾರಕಕ್ಕೆ ಇರುತ್ತದೆ, ಇನ್ನೇನು ಪರಸ್ಪರ ಅವರಿಬ್ಬರೇ ಹೊಡೆದಾಡುವಂತಹ ಸಂದರ್ಭ ಬರ್ತದೆ. ಆವಾಗ ಏನಾಗುತ್ತೆ, ಈ ನಾಯಿ ಸುಧಾರಿಸಿಕೊಂಡು ಆ ನಾಯಿಯ ಸಹಾಯಕ್ಕೆ ಬಂದಂತಹ, ನೆರವಿಗೆ ಧಾವಿಸಿದಂತಹ ವ್ಯಕ್ತಿಗೆ ಕಚ್ಚುತ್ತದೆ, ಅದನ್ನು ಅವನನ್ನು ಬೀಳಿಸ್ತದೆ. ಇಲ್ಲಿ ನಾವು ಕಲಿತುಕೊಳ್ಬೇಕಾದಂಥ ಒಂದು ಪಾಠ, ನಾವು ನೆರವು ಮಾಡಬೇಕು, ಸಹಾಯ, ಅನುಕಂಪ, ಕರುಣೆ ಎಲ್ಲ ತೋರ್ಬೇಕು. ಆ ವ್ಯಕ್ತಿ ಅಥವಾ ಆ ಜೀವಿ ಅದಕ್ಕೆ ಅರ್ಹ ವ್ಯಕ್ತಿಯೇ ಅಥವಾ ಜೀವಿಯೇ ಅಂತ ನಾವು ನೋಡಿಕೊಂಡು ಮಾಡಬೇಕು. ಇಲ್ಲಾಂದ್ರೆ ನಾವೇ ದೊಡ್ಡ ಗಂಡಾಂತರದಲ್ಲಿ ಸಿಕ್ಕಾಕೊಳ್ತೇವೆ. ಅರಬಿಯದಲ್ಲಿ ಒಂದು ಕವಿತೆ ಇದೆ, ಒಮಯಸ್ನ ಇಲ್ ಮಅರೂಫ ಫಿ ಗೈರಿ ಅಹ್ಲಿಹಿ ಯುಲಾಕಿಲ್ಲದಿ ಲಾಕಾ ಮುಜೀರು ಮಿಯಾಮಿರಿ ಅಂತ. ಅದರ ಅರ್ಥ, ಯಾವನೇ ಒಬ್ಬ ಅರ್ಹನಲ್ಲದ ವ್ಯಕ್ತಿಗೆ ನೆರವಿಗೆ ಧಾವಿಸಿದರೆ, ನೆರವು ಮಾಡಿದರೆ, ಸಹಾಯ ಮಾಡಿದರೆ, ಉಪಕಾರ ಮಾಡಿದರೆ, ಅವನಿಂದ ಆ ತೋಳವನ್ನು ಸಂರಕ್ಷಣೆ ಮಾಡಿದ ವ್ಯಕ್ತಿಯ ಪರಿಣಾಮ ಉಂಟಾಗುತ್ತದೆ ಅಂತ ಹೇಳಿದರೆ, ಒಂದು ಘಟನೆಯನ್ನ ವಿವರಿಸ್ತಾ ಆ ಕವಿತೆಯನ್ನ ರಚಿಸಲಾಗಿದೆ. ಕೆಲವರು ಬೇಟೆಗೆ ಹೋಗ್ತಾರೆ, ಅಲ್ಲಿ ಒಂದು ತೋಳ ಅವರ ಮುಂದೆ ಬರ್ತದೆ, ಅದನ್ನು ಅಟ್ಟಾಡಿಸ್ಕೊಂಡು ಅವರು ಹೋಗ್ತಾರೆ. ಆವಾಗ ಆ ತೋಳ ಒಬ್ಬನ ಮನೆಯೊಳಗೆ ಸೇರ್ಕೊಳ್ಳುತ್ತದೆ. ಮನೆಯೊಳಗೆ ಸೇರ್ಕೊಂಡ ಆ ತೋಳವನ್ನು ಬಿಟ್ಟುಕೊಡಲು ಮನೆಯವನು ಒಪ್ಪಿಕೊಳ್ಳಲಿಲ್ಲ. ಅವರೇನು ಬೇಟೆಗಾರರು ಹೊರಟು ಹೋಗ್ತಾರೆ. ಬೇಟೆಗಾರರು ಹೋದರು. ಇವನೇನ್ ಮಾಡಿದ, ಈ ತೋಳಕ್ಕೆ ಬೇಕಾದಂತಹ ಆರೈಕೆಯನ್ನ ಮಾಡಿದ, ಹಾಲು ಮಾಂಸ ಎಲ್ಲ ಕೊಟ್ಟ, ಹೊಟ್ಟೆ ತುಂಬಿಸಿದ.
ಇನ್ನೇನು ಮನೆ ಯಜಮಾನ, ಆಸರೆಯಾದವನು, ನೆರವು ಕೊಟ್ಟವನು, ಅಭಯ ಕೊಟ್ಟವನು, ರಕ್ಷಣೆ ಕೊಟ್ಟವನು ಮಲಗಿರ್ತಾನೆ. ತೋಳ ಅದರ ಬುದ್ಧಿಯನ್ನ ತೋರಿಸ್ಬಿಡುತ್ತದೆ. ಆತನ ಹೊಟ್ಟೆಯ ಮೇಲೆ ಎರಗಿ ಹೊಟ್ಟೆಯನ್ನ ಸೀಳಿ ಅವನನ್ನ ಕೊಂದು ಹಾಕ್ತದೆ. ರಕ್ತವನ್ನ ಕುಡಿದು ಬೇಕಾದಷ್ಟು ಮಾಂಸ ತಿಂದು ಹೊರಟು ಹೋಗ್ತದೆ. ವ್ಯಕ್ತಿ ಹೊರಗೆ ಬರ್ತಾ ಇಲ್ಲ ಅಂತ ಸಂಬಂಧಿಕರು ಬರ್ತಾರೆ. ನೋಡುವಾಗ ಸತ್ತು ಬಿದ್ದಿದ್ದಾನೆ. ಆವಾಗ ಅವರಲ್ಲೊಬ್ಬ ಈ ರೀತಿಯಾಗಿ, "ومن يصنع المعروف في غير أهله", ಅಯೋಗ್ಯನಾದ ವ್ಯಕ್ತಿಗೆ ನೆರವಿಗೆ ಹೋದರೆ ಅವನಿಂದ ಇಂತಹ ಅವಸ್ಥೆ, ಇಂತಹ ಪರಿಣಾಮ ಅನುಭವಿಸಬೇಕಾದೀತು ಅಂತ. ಆದ್ದರಿಂದ ಎಲ್ರಿಗೂ ಸಹಾಯ ಮಾಡಿ, ಎಲ್ಲ ಜೀವಿಗಳಿಗೂ ಸಹಾಯ ಮಾಡಿ. لكل كبد رطبة أجر. ಪ್ರತಿಯೊಂದು ಜೀವಿಗೆ ನಾವು ತೋರುವ ಸಹಾಯ, ಅದಕ್ಕೆ ಪ್ರತಿಫಲವಿದೆ. ಆದರೆ ನೋಡಿಕೊಂಡು ಮಾಡಬೇಕು, ಉಪದ್ರವವನ್ನ ಮೈ ಮೇಲೆ ಎಳ್ಕೊಳ್ಬಾರ್ದು ಅಷ್ಟೇ. ನೀವಿನ್ನೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೊಂದಿಗೆ ಜೊತೆಯಾಗಿ ಒಂದಾಗಿ ದ್ವೇಷವಿಲ್ಲದ, ಹಿಂಸೆ ಇಲ್ಲದ ಮಾನವೀಯತೆಯ ಆ ತೀರದೆಡೆಗೆ ಸಾಗೋಣ.